ಹಾಯ್ ಎಲ್ರಿಗೂ ನಮಸ್ತೆ, Veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ತುಂಬ ದಿನಗಳ ಆದಮೇಲೆ ನಾನು ವಿಡಿಯೋ ಹಾಕ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ಏನೋ ಕಾರಣಾಂತರಗಳಿಂದ ವಿಡಿಯೋಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗ್ಬಿಟ್ಟು ಇವತ್ತು ಬೆಳಗ್ಗೆನೇ ಎದ್ದು ದಿನ ಶುರು ಮಾಡ್ತಾಯಿದ್ದೀನಿ. ನಾನು ಸುಮಾರು ಒಂದು 3:30-4 ಗಂಟೆಗೆ ಎದ್ದಿದ್ದೆ. ಯಾಕೋ ನಿದ್ದೆ ಬರ್ತಾ ಇರಲಿಲ್ಲ. ಸೊ ಏನೋ ಒಂಥರ ಮನಸ್ಸಲ್ಲಿ ಗಲಿಬಿಲಿ ಏನೋ ಒಂಥರ ಆಗ್ತಾಯಿತ್ತು. ಸೊ ಏನಾಗ್ತಾಯಿದೆ ಏನಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಈ ನಡುವೆ ಅಂತೂ ವಿಡಿಯೋಸೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಒಂಥರ ಹಿಂಸೆ ಅನಿಸ್ತಾ ಇತ್ತು, ಏನೋ ಏನು ಮಾಡೋಕ್ಕೂ ಮನಸ್ಸೇ ಇರ್ತಾ ಇರಲಿಲ್ಲ ಈ ಥರ. ಬಟ್ ಇವತ್ತಿಂದ ಶುರು ಮಾಡೋಣ ಮತ್ತು ವೀಡಿಯೋಸ್ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸುಮಾರು ಒಂದು 3:30-4 ಗಂಟೆಗೇನೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಬಾಗಿಲು ಕಸ ಗುಡಿಸಿ ಎಲ್ಲ ಒರೆಸಿ ಅದಾದಮೇಲೆ ರಂಗೋಲಿ ಹಾಕ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು ದಿನ ಶುರು ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಕೊಂಡು ಶುರು ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕ್ತೀನಿ. ನನಗೆ ಏನಂತ ಅಂದರೆ ಸ್ವಲ್ಪ ಈ ಥರ ಡಿಸೈನ್ ಡಿಸೈನ್ ರಂಗೋಲಿಗಳನ್ನ ಹಾಕೋದಿಕ್ಕೆ ಬರೋದಿಲ್ಲ. ಸೊ ರೆಗ್ಯುಲರಾಗಿ ವಿಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ ಅನಿಸುತ್ತೆ, ನಾನು ಸ್ವಲ್ಪ ಕಮ್ಮಿನೇ ಈ ಥರ ಎಲ್ಲ ರಂಗೋಲಿಗಳು ಡಿಸೈನಾಗಿ ಹಾಕೋದು. ಅದಾಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಪೂಜೆ ಮಾಡಿಬಿಡೋಣ, ಆಮೇಲಿಂದ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮಾರು ಒಂದು 4 ಗಂಟೆ ಆಗಿತ್ತು ಅನಿಸುತ್ತೆ. 4, 4:15 ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸ್ನಾನ ಕೂಡ ಮಾಡ್ಕೊಂಬಂದ್ಬಿಟ್ಟು ಪೂಜೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಟೈಮ್ ಕೂಡ ಉಳಿಯುತ್ತೆ. ಆವತ್ತಿನ ದಿನ ಒಂಥರ ಫ್ರೆಶ್ಶಾಗಿ ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಹಿಂಗೆ ಬೆಳಿಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ರೆ ಮನೆಯ ವಾತಾವರಣನೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಖುಷಿ ಆಗ್ತಾಯಿರುತ್ತೆ ಅಂತ ಅಂದರೆ ತುಂಬಾ ಖುಷಿ ಆಗ್ತಾಯಿರುತ್ತೆ. ಸೊ ನಾನು ಪ್ರತಿನಿತ್ಯನೂ ಇದೇ ಥರನೇ ಮಾಡ್ತೀನಿ. ಏನಾದರೂ ಸ್ವಲ್ಪ ಲೇಟ್ ಆಯಿತು, ರಜಾ ಇತ್ತು, ಎದ್ದೇಳೋದು ಲೇಟ್ ಆಯಿತು, ಅಥವಾ ಹಿಂಗೆ ರಜೆ ಇರೋ ಟೈಮಲ್ಲಿ ತಿಂಡಿದೆಲ್ಲ ಟೆನ್ಷನ್ ಇರೋದಿಲ್ಲ ಅಲ್ವಾ, ಹಾಗಾಗ್ಬಿಟ್ಟು ಆವತ್ತಿನ ದಿವಸ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಬೇಗ ಎದ್ದರೆ ಅಂತೂ ಮೊದಲು ಪೂಜೆ ಮುಗಿಸಿನೇ ಮಿಕ್ಕಿದ ಕೆಲಸ ಮಾಡೋದಕ್ಕೆ ಹೋಗೋದು. ಇವತ್ತು ಮನಸ್ಸು ಬೇರೆ ಸ್ವಲ್ಪ ಸರಿ ಇರಲಿಲ್ಲ, ಏನೋ ಒಂದು ಗೊಂದಲ, ಏನೋ ಹಿಂಸೆ, ಏನೋ ಒಂಥರ ಅನ್ನಿಸ್ತಾಯಿತ್ತು. ಹಾಗಾಗ್ಬಿಟ್ಟು ಬೇಗನೆ ಎದ್ದು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅನಿಸಿದ್ದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಅನ್ನಿಸ್ತು. ಸೊ ನಾನೇನು ಮಾಡಿದೆ, ಸರಿ ಆಯಿತು ಅಂತ ಹೇಳ್ಬಿಟ್ಟು, ಇನ್ನೂ ತುಂಬಾ ಟೈಮ್ ಇತ್ತು ನೋಡಿ, ಇನ್ನು ಬೆಳಿಗ್ಗೆ 5 ಗಂಟೆ ಅಷ್ಟೇ, 5 ಗಂಟೆ 10 ನಿಮಿಷ ಅಷ್ಟೇ, ಅಷ್ಟರೊಳಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಇನ್ನೂ ತುಂಬ ಟೈಮ್ ಇದೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದಾಯಿತು. ಆವತ್ತು ಸಂಡೇ ಇದ್ದಿದ್ದರಿಂದ ಲೋಕ್ಷನ್ಗೆ ಸ್ಕೂಲಿಗೆ ಕಳಿಸೋ ಅಂತ ಇದಿರಲಿಲ್ಲ, ಮತ್ತು ತಿಂಡಿ ಮಾಡಬೇಕು ಈ ಥರದ್ದೇನು ಟೆನ್ಷನ್ ಇರಲಿಲ್ಲ. ಹಾಗಾಗ್ಬಿಟ್ಟು ಬೆಳಿಗ್ಗೆನೇ ಎದ್ದು ಮನೆ ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಕಡೆಗೆ ಹೊರಟೆ. ಸೊ ರೋಡಲ್ಲಿ ಹೋಗ್ತಾಯಿದ್ರೆ ಒಂಥರ ಚೆನ್ನಾಗಿರ್ತಾಯಿತ್ತು. ಫುಲ್ಲು ಟ್ರಾಫಿಕ್ ಇಲ್ಲ, ಗಾಡಿಗಳಿಲ್ಲ, ವೆಹಿಕಲ್ಸ್ ಯಾವುದೂ ಇಲ್ಲ, ಏನಂದ್ರೆ ಏನಿಲ್ಲ, ಆರಾಮಾಗಿ ಖಾಲಿ ರೋಡು, ಏನೋ ಬೆಳಗ್ಗೆ ಏನೋ ಒಂಥರ ಖುಷಿ, ವಾತಾವರಣನೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ದೇವಸ್ಥಾನ ಕಡೆಗೆ ಹೊರಟ್ವಿ. ಸೊ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಈಗ ಸ್ವಲ್ಪ ದಿನಗಳಿಂದ ನಾನು ಕೂಡ ಹೋಗ್ತಾಯಿದ್ದೀನಿ. ಏನೋ ಸಮಾಧಾನ, ಏನೋ ಖುಷಿ ಆಗುತ್ತೆ. ಅದು ಯಾವ್ದು ದೇವಸ್ಥಾನ ಅಂತ ಅಂದರೆ ಮಂತ್ರಾಲಯ, ಅಂದರೆ ಹೊನ್ನವ ಮಂತ್ರಾಲಯ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ ಭಕ್ತಾದಿಗಳು ಬರ್ತಾ ಇರ್ತಾರೆ ಆ ದೇವಸ್ಥಾನಕ್ಕೆ. ನನಗಾಗಿರೋ ಅಂಥ ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂತಂದರೆ, ನಾನು ಸ್ವಲ್ಪ ದೇವಸ್ಥಾನಗಳಿಗೆ ಹೋಗೋದು ಕಮ್ಮಿನೇ ಇರ್ತಿತ್ತು. ಅಂದರೆ ಮನೇಲೇ ಪೂಜೆ ಮಾಡ್ತಾಯಿದ್ದೆ, ಮನೆ ಕ್ಲೀನ್ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿ ದೀಪ ಹಚ್ಚಿ ಈ ಥರ ಮಾಡ್ತಾಯಿದ್ದೆ. ಏನೋ ಗೊತ್ತಿಲ್ಲ, ಒಂದು ಸಲ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಹೋಗ್ಬಿಟ್ಟು ಬಂದಮೇಲೆ ಇನ್ನು ಯಾವಾಗ್ಲೂ ಏನೋ ಈ ಥರ ಮನಸ್ಸಿಗೆ ಏನೋ ಒಂಥರ ಹಿಂಸೆ ಆಗ್ತೈತೆ ಅಂತ ಅನಿಸಿದ್ರೆ ಇಲ್ಲಿಗೆ ಹೋಗಬೇಕು ಅನಿಸುತ್ತೆ. ಅವತ್ತು ಕೂಡ ಹಾಗೇನೇ. ಸೊ ಮನೇಲೆಲ್ಲ ಪೂಜೆ ಆದಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೂಡ ಕೊಡ್ತಾರೆ, ತಿಂದ್ಬಿಟ್ಟು ಅಲ್ಲಿಂದ ಹೊರಟೆ. ಸುಮಾರು ಒಂದು 7:30 ಆಗಿತ್ತು ಅನಿಸುತ್ತೆ. ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡಬೇಕಾದ್ರೆ ಸುಮಾರು ಜನ ಬರ್ತಾ ಇರ್ತಾರೆ. ಅವ್ರ ಭಕ್ತಿ ಯಾವ ಥರ ಇರುತ್ತೆ ಏನಂತ, ಅವ್ರಿಗೇನಾದರೂ ಕಷ್ಟಗಳಿದ್ದರೆ ದೇವ್ರ ಮುಂದೆ ಹೇಳ್ಕೊತಾರೆ, ಹರಕೆಗಳನ್ನ ಮಾಡ್ಕೊತಾರೆ, ಈ ಥರದ್ದೆಲ್ಲ ನಡೀತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನನಗಾಗಿರೋ ಅನುಭವದ ಪ್ರಕಾರ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ. ಸೊ ಯಾರಾದರೂ ಈ ಥರ ಬೇಜಾರಾಗಿತ್ತು ಅಥವಾ ಏನೋ ಗೊಂದಲ ಹಿಂಸೆ ಆಗ್ತಿತ್ತು ಅಂತಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಆ ಪ್ರಶಾಂತವಾಗಿರೋ ಜಾಗ, ಆ ಒಂದು ಆ ವೈಬ್ ಇರುತ್ತಲ್ವ, ಅದೊಂಥರ ಪಾಸಿಟಿವ್ ವೈಬು, ಖುಷಿ ಆಗುತ್ತೆ. ಇನ್ನು ಮನೆಗೆ ಬಂದರೆ ಲೋಕ್ಷಂಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ರಾಗಿ ಗಂಜಿ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ಅವನು ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಅನ್ನ ಎಲ್ಲ ತಿನ್ನಲ್ಲ, ಯಾವ ಮಕ್ಕಳೂ ತಿನ್ನೋದಿಲ್ಲ. ಇವನಿಗೆ ಸ್ವಲ್ಪ ರಾಗಿ ಗಂಜಿ ಮಾಡಿಕೊಡೋಣ ಅಂತ ಮಾಡಿಕೊಟ್ಟೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಮಠಕ್ಕೆ ಹೋಗಿರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಅಡುಗೆ ಮಾಡಬೇಕಾಗತ್ತೆ. ಅದಿಲ್ಲದೇ ಸಾಂಬಾರು ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಏನೋ ರಾಯರ ಮಠಕ್ಕೆ ಹೋಗಿ ಬಂದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ತಿನ್ನಬೇಕು ಅಂದ್ಬಿಟ್ಟು ನಾನು ಅದಕ್ಕೆ ಇವತ್ತು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಥವಾ ಈ ಥರ ಏನೋ ವ್ರತ ಪೂಜೆ ಮಾಡಿರೋ ಅಂಥವ್ರು ಈ ಥರ ಸಾಂಬಾರು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಏನೇನು ಹಾಕ್ತಾಯಿದ್ದೀನಿ ಅಂತಂದರೆ, ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆ ತೊಳೆದು ಹಾಕ್ಕೊತಾ ಇದ್ದೀನಿ, ತೊಗರಿಬೇಳೆ. ಅದಾದಮೇಲೆ ಒಂದು 2 ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಸೊ ಅರ್ಶಿನದ ಪುಡಿ ಒಂದು 1/4 ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಅದಕ್ಕೇ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ, ನೀಟಾಗಿ ತೊಳೆದ್ಬಿಟ್ಟು ಹಸಿ ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ. ಸಾಂಬಾರು ಪುಡಿನೂ ಕೂಡ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿ, ಎಷ್ಟು ನಾವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀವೋ ಅಷ್ಟಾಗುತ್ತೆ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಒಂದೇ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇ ಇರೋ ಕಾರಣ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದಿಷ್ಟೂ ಹಾಕಾದ್ಮೇಲೆ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನೊಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು 2-3 ವಿಷಲ್ ಕೂಗಿಸ್ಕೊಬೇಕು. ಒಂದು 2-3 ವಿಷಲ್ ಕೂಗಿಸ್ಕೊಂಡ್ರೆ ಅಂದರೆ ಬೇಳೆ ಚೆನ್ನಾಗಿ ಬೇಯಬೇಕು, ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ನಿಜ ಹೇಳ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು ಅಂತ ಅಂದರೆ, ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ದಂಗೆ ಎಷ್ಟೋ ಅಡುಗೆಗಳನ್ನ ಮಾಡ್ಕೊಂಡು ತಿನ್ಬೋದು. ಬಟ್ ನಾವು ಈರುಳ್ಳಿನೇ ಬೇಕು ಬೆಳ್ಳುಳ್ಳಿನೇ ಬೇಕು ಅಂತ ಅಂತ ಇರ್ತೀವಿ. ನಮಗೆ ಯಾಕೆ ಅಂದರೆ ಅದು ಅಭ್ಯಾಸ ಆಗೋಗ್ಬಿಡುತ್ತೆ. ಸೊ ಈ ಥರ ಒಂದು ಸಾಂಬಾರು ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈ ಕೆಲವರು ನೈವೇದ್ಯಕ್ಕೆ ಇಡಬೇಕು ಅಂತ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸೋದಿಲ್ಲ, ರಾಯರು ನೈವೇದ್ಯಗೆಲ್ಲ ಇಡಬೇಕು ಅಂತ ಅಂದರೆ ಅಂಥದಕ್ಕೆಲ್ಲದನ್ನು ಅಂಥ ಟೈಮಲ್ಲಿ ಈ ಥರ ಅಡುಗೆಗಳನ್ನ ಮಾಡ್ಬೋದು. ಸೊ ಬೇಳೆ ಬೆಂದಿದೆ ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಅಂದ್ಬಿಟ್ಟು ಇದನ್ನು ನೀಟಾಗಿ ಮಸ್ಕೊಂಡು ಈ ಥರ ಸ್ವಲ್ಪ ಬೇಳೆ ಇಲ್ದಂಗೆ ಮಸ್ಕೊಂಡು ಮತ್ತು ಸ್ಟವ್ ಹಚ್ಬಿಟ್ಟು ಇದನ್ನು ಕುದಿಯೋಕ್ಕಿಡೋಣ. ಎಷ್ಟು ಸ್ವಲ್ಪ ಕುದ್ರೆ ಸಾಕಾಗುತ್ತೆ. ಇನ್ನು ಈ ಟೈಮಲ್ಲಿ ಒಂದು ಸ್ವಲ್ಪ ಹುಣಸೆ ರಸ ಹಾಕ್ಕೊತಾ ಇದ್ದೀನಿ ಹುಳಿಗೋಸ್ಕರ. ಬೇಕಂದರೆ ಹಾಕೊಬೋದು, ಇಲ್ಲಾಂದರೆ ಹುಳಿ ಟೊಮೊಟೊ ಹಾಕಿದ್ರೆ ಹುಣಸೆ ಹಣ್ಣಿನ ರಸ ಅವಶ್ಯಕತೆ ಇರೋದಿಲ್ಲ. ನಾನು ಸ್ವಲ್ಪ ಆಪಲ್ ಟೊಮೊಟೊ ಹಾಕಿರೋದ್ರಿಂದ ನಮಗೆ ಸ್ವಲ್ಪ ಹುಳಿ ಹುಳಿ ಥರ ಇದ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನ ನೆನೆಸ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕುದಿಯೋಕೆ ಇಟ್ಬಿಡೋಣ. ಅದು ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ನಾವು ಆಲ್ರೆಡಿ ಬೇಯೋದಕ್ಕೂ ಕೂಡ ಕರ್ಬೇವಿನ ಸೊಪ್ಪು ಹಾಕಿದ್ದೀವಿ, ಇದು ಕೂಡ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಅದು ಚೆನ್ನಾಗಿ ಬೆಂದಮೇಲೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ವ ಬೇಳೆಗೆಲ್ಲ ಬೇಳೆ ಎಲ್ಲ ಹಾಕ್ಬಿಟ್ಟು ಅದನ್ನು ಆ ಒಗ್ಗರಣೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು. ಇಲ್ಲ ಅಂದರೆ ನಾವು ಬೇರೆ ಚಿಕ್ಕ ಇದರಲ್ಲಿ ಒಗ್ಗರಣೆ ಮಾಡಿಕೊಂಡು ಕುಕ್ಕರೊಳಗೆ ಹಾಕ್ಕೊಂಡ್ರಾಗುತ್ತೆ. ನಾನು ಸ್ವಲ್ಪ ಪಾತ್ರೆ ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಬಿಸಿ ಅನ್ನದ ಜೊತೆಗೆ ಇದನ್ನು ಈ ಸಾಂಬಾರು ಹಾಕ್ಕೊಂಡು ನೆಂಚ್ಕೊಳ್ಳೋಕೆ ಬಂತು ಹಪ್ಳ ಇದ್ದರೆ ಸಾಕು, ಹಪ್ಳ ಉಪ್ಪಿನಕಾಯಿ ಇದ್ದರೆ ಸಾಕು, ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ ಅಂದ್ಬಿಟ್ಟು, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಈ ಮಾಡಿದಂಥ ಅಡುಗೆ ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಲ್ಲಿಗೆ ಈ vlog ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.